ಶಶಿಕಲಾ, ಏನ್ ಬೇಯವ್ವ? ಅಲ್ಲ ಮಗಳ, ಅಲ್ಲಿ ನೀನು ಕೋಣೆಗಾರ ಹೋಗಿ ಮಕ್ಕಳ ಯವ್ವ, ಇಲ್ಲಾಕ್ ಬಂದು ಹಿಂಗ್ ಮಕ್ಕೊಂಡಿ? ಏನಾತ? ಹಾಗ್ಯಾಕ್ ಬಿದ್ದಿ ಯವ್ವ? ಯಾಕ ಹೊಟ್ಟೆ ಭಾಳ ನೋಯಾಗತ್ತದ ಬೇ ಇವತ್ತು, ತಲೆಗೆ ನೀರು ಅನ್ಸ್ಕೊಂಡಿನಿ. ಅಯ್ಯೋ ನನ್ನ ಮಗಳ, ಹೌದಾ ಯವ್ವ? ಯವ್ವ ಅಲ್ಲ, ಹ್ಮ್ ಇಲ್ಲಾಕ್ ಮಕ್ಕೊಂಡೆ ಯವ್ವ? ನಿಮ್ಮ ಅಣ್ಣ ನಿಮ್ಮಪ್ಪ ಬರ್ತಾರ, ನೀನ್ ಕೋಣೆಗೆ ಹೋಗ್ಬಾ, ನಿನಗೇನ್ ಬೇಕು ಹೇಳು, ಆಕಿ ತಂದು ಕೊಡ್ತಾಳೆ ಎಲ್ಲ. ಆ ವಿಮಲವಾಗ ಹೇಳ್ತೀನಂತ, ಬಾ ಶಾಣೆಕ್ ಬಾ ನಮ್ಮವ್ವ. ಯವ್ವ ಕಾಲ್ ಭಾಳ ಹರಿಯಕತ್ತವ ಬೇ, ನಾನು ಬಟ್ಟಿನೂ ಜಾಕ ಮಾಡಿ ನಾ ಒಗ್ದಿಲ್ಲ, ಆಕಿಗೆ ಹೋಗ್ಯಕ್ ಹೇಳು. ಹ್ಞೂನಮ್ಮ ಆತು, ಒಗ್ಯಕ್ ಹೇಳ್ತೀನಿ. ಆಕಿ ಹೋಗಿಲ್ರ ಮನಿ ಮಕ್ಕಳ ಅರ್ಬಿ ಇನ್ಯಾರು ಒಗಿಬೇಕು ಹೇಳ್ತೀನಿ. ಬಾ ಎದ್ ಬಾ, ನೀವು ಮಕ್ಕೋ ಬಾ. ಅವು ಬಿಸಿನೀರ್ನ ಹಾಕ್ ಬಂದು ಹಾಕೊಂಬಂದು ಕೊಡ್ತೀನಿ ನಿನಗ. ಅದನ್ನ ಬಟ್ಟಿನ ತೋಷ್ ತೋಷ್ ಹೊಟ್ಟಿಗೆ ಹಾಕೋ, ಕಮ್ಮಿ ಆಗತ್ತಾ? ಆಕಿಗೆ ಹೇಳ್ತೀನಿ, ಆಕಿಗೆ ಕಾಲು ಒತ್ತತಾಳ, ನಿಂಗೆ ಸಮಾಧಾನ ಆಗತ್ತಾ ಯವ್ವ? ಹ್ಞೂ ಆತವ, ನನಗ ಭಾಳ ಹೊಟ್ಟೆ ಎದಕ್ಕ ನಾನು ಯಾವ ಒಗ್ದೇ ಇಲ್ಲ ಬಟ್ಟಿನ, ನನ್ನ ಮುಟ್ಟಿನ ಬಟ್ಟಿನೂ ಒಗ್ದಿಲ್ಲ. ಇರ್ಲಿ ಬಿಡು, ನೀನ್ ಮನಿ ಮಗಳು ಲಕ್ಷ್ಮಿ ಇದ್ದಂಗ ನಿನ್ನ ಮುಟ್ಟಿನ ಬಟ್ಟಿ ಒಗದ್ರ ಆಕಿಗೆ ಏನ್ರ ಆಗತ್ತಂತನ? ಏನಾಗುದಿಲ್ಲ, ಒಲ್ಲೆನ್ಲಕ್ಕಿ ಆಕಿಗೆ ಈ ಮನ್ಯಾಗ ಇರ್ಸ್ಕೊಳೋದಿಲ್ಲ. ತಲೆ ಕೆಶ ಬಿಡ ನನ್ನ ಮಗಳ. ಬಾ ಬಾ ಮೊಕ್ಕೋ ಬಾರವ್ವ ಬಾ, ನಮ್ಮ ಶಾಣೆಕ್ ಬಾ. ಹ್ಞೂ ಯವ್ವ, ನಾಲ್ಕು ಆಣೆಗಿರ್ತೀನಿ, ಆಕಿ ಕಳಿಸು ಒಂದಿಟ್ ಕಾಲು ಇಚ್ಚಗ್ಲಿ. ಹ್ಞೂ ಮಗಳ, ನೀವು ಒಕ್ಕು ಹಣಗಿರವ, ಇಲ್ಲೆಲ್ಲ ಕುಂದ್ರಬೇಡ ಯವ್ವ. ನಿಮ್ಮಪ್ಪ ನಿಮ್ಮಣ್ಣ ಇಲ್ಲಿ ಜನ ಬರ್ತಾರಂತಂದು ಬೇಸರ ಮಾಡ್ಕೋತಾರ. ಅಲ್ಲೇ ನಡಿ ನಡಿ. ವಿಮಲಿ, ವಿಮಲಿ. ಅತ್ತಿಯರ ಆರಾಮಾತ ನಿನಗ? ಈಗೇನು ನೋವಿಲ್ಲಲ್ಲ ಮೈಕೈಯಾಗ? ಹ್ಞೂ ಆರಾಮದೀನ್ರಿ ಅತ್ತಿಯರ. ಇದ್ರಾಗ ದಂಧಕ್ಯಾಗ ಸಗಣಿ ಬಳ್ಯಾಕತ್ತಿದ್ದೀನ್ರಿ, ನೀವು ಕರೆದ್ರಲ್ಲ ಹಂಗ ಬಿಟ್ಕೊಟ್ಟು ಓಡ್ ಬಂದೆ. ಹಾ, ಅದನ್ನ ಹಿಂದಗಡ್ಸೆ ಮಾಡಿ ನಡಿತೈತಿ. ನಾನೆಲ್ಲ ಹೋಗ್ಬೇಕಾದ್ರೆ ಮೇವು ಹಾಕ್ತೀನಿ. ಅಷ್ಟನತ್ತೆ ಇನ್ನೊಂದಿಟ್ಟು ಸಗಣಿ ಹಾಕಿರ್ತಾವ ಎಲ್ಲ ಎತ್ತು ಎಮ್ಮಿ ಕುಡೆ ಮತ್ ಬಳ್ಯಾಕಂತೆ ಅಂತ. ಈಗ ನನ್ನ ಮಗಳಿಗೆ ಕಾಲು ಯಾಕತ್ತವಂತ ನಡಿ, ಮೊದ್ಲು ಕಾಲು ಒತ್ತು ನಡಿ. ಕಾಲು ಯಾಕತ್ತವಂತ್ರಿ? ಯಾಕ್ರಿ? ಆ ತಲೆಗೆ ನೀರು ಹಣ್ಸಂಡಳ, ಅದು ಕಾಲು ಯಾಕತ್ತವಂತ ನಡಿ, ಒಂದು ಟೀಚಿಗೆ ಕೊಡು. ತೀರ ತಲೆಗೆ ನೀರು ಹಣ್ಸ್ಕೊಂಡು ಆ ಇದ್ರ ಮ್ಯಾಗ ಕುಂತಾಳ್ರಿ. ಯಾಕ್ಲೆ ಏ ಕುಚಿಂದಾಗ ಮಾತಾಡಿಸ್ತಿಲ್ಲ? ಹೆಂಗೈತ್ ಮೈಗೆ ಚಿಗವರ ಅನ್ನ? ಅದ ರೀ ಚಿಗವರ, ಅವತ್ತು ಅತ್ತಿಯರು ನಾನು ನೀರು ಹಣ್ಸ್ಕೊಂಡಾಗ ನಾ ಕೊಣಾಗ ಹೋಗಿದ್ದಕ್ಕ ನಂಗೆ ಬೈದಿದ್ದರ್ರಿ, ಒಳಗ ಬರ್ಬೇಡ, ಅಲ್ಲಿ ನೀರು ಹಣ್ಸ್ಕೊಂಡಿರೋರು ಕುಂದ್ರ ಕ್ವಾಣೆ ಅದು ಅಂತಂದು ನನಗಂದಿದ್ರು. ಮತ್ತು ನೀವು ಮಾವರು ಎಲ್ಲರೂ ಬಂದು ಕುಂದ್ರದು, ಬಂದು ಬಳಗ ಕುಂದ್ರ ಕ್ವಾಣೆ ಕುಂತಿರಲ್ಲ, ಅದಕ್ಕೆ ಮಾವರು ಬೈತಾರನ ಅಂತ ಕೇಳಿದೀನಿ ರೀ ಚಿಗವರ ಅಷ್ಟ. ಅಲ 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 ಸುಭದ್ರಿ, ಏಟ್ ಇದ್ದಿತ್ ನಿಂದು? ನೀನು ಆಕಿ ಒಂದಾನ, ಇಬ್ಬರನ್ನು ಒಂದ ತಟ್ಟೆಗೆ ಹಾಕಿ ತೂಗಕ್ ನೀನೇ ನಿಮ್ಮ ಮನಿ ಮಗಳನ್ಲೆ? ಆ ಎಲ್ಲಿಂದ ಬಂದಿ ನೀನು? ಮರ್ತ್ ಬಿಟ್ಟೇನ ಎಲ್ಲಿಂದ ಬಂದಿ ನನ್ನದ? ಬಗೆ ಹರಿಯೋದಿಲ್ಲ ತಂಗಿ, ಇಂಥವೆಲ್ಲ ನನ್ನ ಮುಂದ ಡೊಕರ್ತನ ಮಾಡಕ್ ಬರ್ಬೇಡ. ಬಾಯ್ ಮುಚ್ಕೊಂಡು ಮಕ್ಕೊಂತಾಳ ಒಂದು ಕಾಲಿಚ್ಚಗ. ಹಂಗ ಕಾಲಿಚ್ಚಗದಾದ್ಮ್ಯಾಗ ಆಕಿ ನಿದ್ದೆ ಹತ್ತಿದ್ಮ್ಯಾಗ ಆಕಿ ಬಟ್ಟೆ ಅದಾವಂತ ಒಗಿದಡ ಅವನ್ನ. ಅತ್ತಿಯರ, ಇಷ್ಟೊತ್ತು ಎಲ್ಲ ಬಟ್ಟೆ ಒಗ್ದಿನ್ರಿ, ಅವ್ರಿಗೂ ತಗೊಂಡೀನಿ.
ಅಯ್ಯೋ ಸ್ವಾದ್ಗೇಡಿ, ಊರ್ ಸ್ವಾದ್ಗೇಡಿ, ನಿನ್ ತಲ್ಯಾಗ ಹ್ಮ್ ಐತ ಇಲ್ಲ ಬುದ್ಧಿ ಅನ್ನೋದು ಒಂದಿಟ್ಟು ಐತನ ಒಂದು ಐದು ರೂಪಾಯಿ ತರ ಲೇ ಆಕಿನು ಮುಟ್ಟಿನ ಬಟ್ಟಿ ಹೋಗ್ ಒಕ್ಕೊಡು. ಅತ್ತಿಯರ, ಅವನ್ನ ನಾನೇ ಹೋಗಿ ಬಗ್ರಿ? ಇಲ್ಲಪ್ಪ, ನಂಗೆ ಅವೆಲ್ಲ ನಂಗೆ ರೂಢಿ ಇಲ್ಲ, ನಾ ಒಗ್ಯಲ್ರಿ. ಆ ಬಾ ಬಾ ಬಾ, ನವಾಬನ ವಂಶಸ್ಥರಲ್ಲ ನೀವು, ನಿಮ್ಮವ್ವ ನವಾಬನ ಹೆಂಡತಿ, ಅದಕ್ಕ. ಹಾ ಅತ್ತಿಯರ, ನಮ್ಮ ಮನ್ಯಾಗನ ನಮ್ಮ ಅತ್ತಿಗೆ ಮುಗಿತಿದ್ದಿಲ್ರಿ ನಾನು. ನನಗೆ ಅವೆಲ್ಲ ಒಗದ್ ಗೊತ್ತಿಲ್ಲ, ನನಗೆಲ್ಲ ಈ ಹೇಸಿಗೆ ಬಂದಂಗ ಆಗತ್ತೆ. ಅಬಾ ಬಾ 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 ಬಾ, ನಿಮ್ಮ ಅತ್ತಿಗೆಮ್ಮ ನೀನು ಹೇಸಿಕೊಳ್ಳಾರ್ದಂಗ ಒಕ್ಕೊಡ್ಬೇಕು. ನೀನು ನಿಮ್ ಚಿಗವ್ರ ಒಗ್ಯಕ್ ಹೇಸಿಗೆ ಬರ್ತಲ್ಲ, ಹಂಗ ಹೆಂಗ ನಿಮ್ಮ ಅತ್ತಿಗೆಮ್ಮ ನಿಮ್ಮ ಅಣ್ಣನ ಹೆಂಡತಿ ನೀನು ಒಕ್ಕೊಟ್ಲು ನೋಡ, ಹಂಗ ಈಗ ನೀನು ನನ್ನ ಮಗಳು ಒಕ್ಕೊಡು. ಇವಾಗ ಅಲ್ಲ, ಯಾವಾಗಾದ್ರೂ ನನಗೆ ಎರಡು ಮಕ್ಕಳು ನೀನ ಒಕ್ಕೊಡ್ಬೇಕು, ನೀನು ನೀನ ಒಕ್ಕಬೇಕು. ನಿನ್ ತವ್ರ ಮನೆಗೆ ಹೋದಾಗ ನಿಂದ ಏನ್ರ ನಡ್ಸು. ನಮ್ಮ ಮನ್ಯಾಗ ನಾನ್ ಹೇಳಿದ್ದು ನನ್ನ ಹೆಣ್ಮಕ್ಳು ಹೇಳಿದ್ದ ನಡಿಬೇಕು. ತಿಳಿತಾ? ಬಾಯ್ ತೆಗಿಲೇ, ತಿಳಿತಾ? ಹ್ಞೂ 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 ರೀ ಅತ್ತಿಯರ, ತಿಳಿತ್ರಿ. ಯವ್ವ, ಮೊದ್ಲು ಕಾಲಿ ಚಿಗನ್ ನನಗ ಭಾಳ ಕಾಲು ಹರಿಯಾಕತ್ತವು. ಹ್ಞೂ ಆತ್ರಿ ಚಿಗವರ, ಮಕ್ಕೋರಿ, ಹಿಚ್ಚುಕ್ತೀನಿ. ಅವ್ವ ಅತ್ತಿಯರ, ಯಾಕೆ ಹೊಡೆದ್ರಿ? ಹೂ ಅನ್ನಲ್ರಿ. ಹೆಂಗದ? ಹಾ ಹೆಂಗದ ಹೇಳದ್ ನೀನು? ಇಲ್ಲೇ ಮಕ್ಕೋಬೇಕನ್ನ? ನನ್ನ ಮಗಳನ್ನ ಏನ್ ತಿಳ್ಕೊಂಡಿ ನೀನು? ನಿನ್ನಂಗ ಏನು ಗತಿ ಇಲ್ಲಾರ್ದ ಮನೆಗಿದ್ದ ಬಂದಿಲ್ಲ ಆಕಿ. ಏನ ಜಮೀನ್ದಾರ ವಂಶಸ್ಥಳಾಕಿ, ಜಮೀನ್ ಜಮೀನ್ದಾರ ಮನಿ ಇದು. ಮನಿ ಹೆಣ್ಮಗಳಿಗೇನ ಅವಮಾನ ಮಾಡ್ತಾಳ. ಇಂಥವೆಲ್ಲ ನಿನ್ನಮ್ ಏನ್ರ ಇಂಥವೇನ್ರ ನೀನು ಕಳ್ಳಕಂತ್ರಿ ಆಟ ಆಡ್ಬೇಕಲ್ಲ ನೋಡ್. ಮತ್ತ ನಿನಗೇನ್ ಮಾಡ್ತೀನಿ ನಾನು? ಈಗ ನನ್ನ ಮಗ ಓಡಿಸಿ ದೀಸ್ತೀನ, ನಾ ಓಡಿಸ್ತೀನಿ ನಿನ್ನ. ಹೇಳಿದ್ನಂದ್ರ ಗೊತ್ತಲ್ಲ ಏನ್ ಮಾಡ್ತಾನ ನನ್ನ ಮಗ ಅನ್ನೋದು, ಹಾಕ್ಯಂಡನ್ನ ಹತ್ತಾನ. ಮತ್ ನನಗೆ ಹೇಳಕ್ ಬರ್ಬೇಡ ನೀನು. ಹೋಗುವ ನಡಿ ಮಗಳು, ನೀ ನಡಿ, ಬರ್ತಾಳ ಆಕಿ. ಹ್ಮ್ ಆಕಿಗೆ ನಿದ್ದೆ ಹತ್ತವರೆಗೂ ಆಕಿ ಕಾಲೇಜಿಗೆ ಬೇಕು. ಬಂದು ಸಗಣಿ ಬಳ್ದು ಆಕಿ ಬಟ್ಟಿ ತೊಳೆದಾಕಿ ಅಡಿಗೆ ಗಿಡಿಗಿ ಎಲ್ಲ ಮಾಡಿ ಚಂದಾಗ ಇಟ್ಟಿ ಉಳಗಾಲ ಐತಿ ಮನ್ಯಾಗ. ಏನ ನನ್ನ ಮಗ ನೀನು ನಿನ್ನ ಸಾಯಿಸ್ತಾನ, ನಮ್ಮ ಮನ್ಯಾಗ ಮಾಡಾರ ಯಾರು ದಿಕ್ಕಿಲ್ಲದಂಗ ಕರ್ ಕೆಲಸದಾರಿಲ್ಲಾರ್ದಂಗ ಕರ್ನ ಕಾಣ ಕಷ್ಟ ನಿನಗ. ನಾನು ನನ್ನ ಮಗನ ಇದ್ರಿಗೆ ನಿನಗ ಉಪ್ಪು ಉಪ್ಪು ಮಾಡೀನಿ, ನೀ ತಿಳ್ಕೊಂಡಿದ್ದಿ. ಹಾ ಈಕಿ ಯಾರ ರುದ್ರಿ ಅನ್ನೋದು ನಿನಗಿನ್ನ ಗೊತ್ತಿಲ್ಲ, ಗೊತ್ತಾಗತ್ತ. ಏನು ನನ್ನ ಮುಂದೆ ನೀನು ಕಂತ್ರಿ ಬುದ್ಧಿ ನಿಮ್ಮವನು ನೀನು ನಡೆಯೋದಿಲ್ಲ. ಈಕಿವಾದ್ರ ಈಕಿ ಅತ್ತಿಗೆ ಮುಗಿಬೋದಂತ. ಹಾ ಈಕೆ ಯಾರು ಯಾರು ಮುಟ್ಟಂಗಿಲ್ಲ ಅಂತ. ಯಾಕ ನೀನ್ ಏನು ಗೊತ್ತಿಲ್ದ್ರ ನಿನ್ನ ಮನೆಯಾಗನ ನೀನಂತ ಪರಿ ಅಧಿಕಾರ ಚಲಾಯಿಸ್ತಿ ಅಂದ್ರ ಇಷ್ಟು ದೊಡ್ಡ ಮನಿ ಸಾವುಕಾರನ ಮಗಳು ನನ್ನ ಮಗಳು, ನನ್ನ ಮಗಳು ಎಷ್ಟು ಚಲ್ಲಕ ದಿಮ್ ದಿಮ್ ಮಾಡಬಾರ್ದು, ಚಲ್ಲಕ ದಿಮ್ ದಿಮ್. ಆತಳ್ರಿ ಅತ್ತಿಯರ, ಕೊಡ್ತೀನಿ. ಹ್ಮ್ ಆಮೇಲೆ ಚಂದಗ ಜೀರಿ ಕಷಾಯ ಮಾಡ್ಕೊಡಕಿಗೆ ಒಂದಿಟ್ಟು ಹೊಟ್ಟೆ ಹಿತ ಆಗುತ್ತಾ, ಮೈಯಾಗಿರೋ ತಂಪು ಹೋಗುತ್ತಾ. ನಾ ಎಲ್ಲ ಇದು ಮಾಡ್ಕೊಡ್ತೀನಿ ಅಂತ ಕುಡಿತಾಳ. ನೀನೇನಾದ್ರೂ ಮಾಡೋದ್ ಬೇಕಾಗಿಲ್ಲ. ತುಪ್ಪ ಅದೆಲ್ಲ ಹಾಕಿ ನೀನ ಹಿಗ್ಗಿ ಕುಂತ್ರ ಪಾಯಸನ. ಅದಕ್ಕ ಶುಂಠಿ ಕಷಾಯ ಒಂದ್ ಮಾಡ್ಕೊಡು ಹೋಗು. ಶುಂಠಿ ಕಷಾಯ ಅಂತ ನೋಡು, ಮತ್ತೆ ಶುಂಠಿ ಕಷಾಯ ಮಾಡ್ಕೊಟ್ಟಿ ಇನ್ನೊಂದಿಟ್ಟು ಬರ್ಷ್ನಾಗ ಹೋಗಿ ತಕ್ಕಿಗೆ ಹೋಗು. ಆತ್ರಿ. ನಾನು ಮುಂದೆ ನಾಟಕ ಮಾಡ್ತಾಳ. ಹ್ಮ್ ತುಸು ನೀರ ಮುಳುಗದಲ್ಲಿ ಈಕಿ ರುದ್ರವ್ವ ಏಳೂರು ನೀರು ಕುಡ್ದಿರಕಿ, ಏಳು ಊರು ಕೆರಿ ನೀರು ಕುಡ್ದಿರಕಿ ನನಗನ ಆ ಒಂದೂರು ಕೆರಿ ನೀರು ಕುಡಿಸ್ತಕಿ ಕುಡ್ಸಾಕ್ ಬರ್ತಾಳ. ಇನ್ನ ಕೈ ಗಂಡನ ಕೈಯ ತಗೊಂಡಿದ್ಲಂದ್ರ ಇನ್ನ ಏನಿತ್ತನ ಈಕಿದ ರಂಗಿನಾಟ. ಹ್ಮ್ ಹುಡುಗರೆಲ್ಲದರವ ಆರಾಮದಿಯಾ ನನ್ ಸಸಿ? ಹ್ಞೂ ರೀ ಅತ್ತೀರ, ಆರಾಮದೀನ್ರಿ.
ಯವ್ವ, ಆಕಿಗೆ ಏನು ದಾಡ್ಯಾಗಿಲ್ಲ, ಅದನ್ನ ಕೇಳಕ್ ಬಂದಿಲ್ಲ ನಾವಿಲ್ಲಿ. ನಾವು ಬಂದಿರೋದ್ ಎದಕ್ಕ ಅದನ್ನ ಕೇಳ. ಈಗ ಇವ್ರು ನನಗ ಮೋಸ ಮಾಡ್ಯಾರ ನೋಡ್ರಿ ಹಿರಿಯರ. ಈಗ ನಾ ನಮ್ಮೂರು ಹಿರಿಯರು ಅದಾರ, ಈ ಊರು ಹಿರಿಯತ್ನ ಒಬ್ಬತ್ನ ಕರ್ಕೊಂಬಂದಿವಿ. ಅದಕ್ಕ ನಾವು ಈಗ ನಮ್ಮ ಮದುವೆ ಆಗೋ ಮುಂದ ನಡಕ ಇದ್ರವ್ರು ನಡ್ಕಲ್ಲಾರು, ಅದಕ್ಕ ಅವ್ರ ನಡ್ಕ ಕುಂದ್ರಿಸಿ ನಾನು. ಈಗ ನನಗೇನ್ ಮೋಸ ಮಾಡ್ಯಾರ, ಸತ್ತಿರೋ ಮಗು ಬದುಕೈತಂತ ಹೇಳಿ ನನ್ನನ್ನು ಕರ್ಸ್ಕೊಂಡು ಬಂದ ಮ್ಯಾಗ ತಾಯಿ ಮಗಳು ನಾಟಕ ಮಾಡ್ಯಾರ. ಈ ಮೋಸಕ್ಕ ಏನ್ ಶಿಕ್ಷೆ ಕೊಡುನು? ನೋ ನಾನ್ ನೋಡ್ರಿ ಈಗ ನೋಡಿದ್ರಿ ಏನಂತಾಳ, ಬಾ ಅಂದ್ರ ಬರುದಿಲ್ಲ ಅಂತಾಳ. ಬಾರವ ಚಂದಕ ಬಂದು ಬಾಳೆ ಮಾಡ ಅಂದ್ರ ನಾ ಬರೋದಿಲ್ಲ, ಯಾವಾಗ ನೀನು ಹಂಗಂದ್ ಹಿಂಗಂದ್ ಅಂತ ನನ್ನ ಮ್ಯಾಗನ ಅಂತಾಳ. ಒಂದಿಟು ಗಂಡನ ಮರ್ಯಾದೆ ಇಲ್ಲ, ನನಗೆ ಮರ್ಯಾದೆ ಕೊಡುವಳ್ಳು, ನೀವು ನನಗೆ ನ್ಯಾಯ ಕೊಡ್ಸ್ರಿ. ಹಿಂಗಾದ್ರ ಈಗ ಗಂಡ ಸಮಾಜಕ್ಕನ ಅವಮಾನ ರೀ ಇದೀಗ. ನೋಡಪ್ಪ, ಈಗ ನಾನಂತರೂ ಒಪ್ಕೋತೀನಿ, ಯಾ ಹೆಂಗಸ್ರು ಹಿಂಗ್ ಬಂದು ನಿಂದ್ರುದಿಲ್ಲ. ನಾವು ಯಾ ಹೆಂಗಸ್ರಿಗೂ ಬರ್ರಿ ಹಿಂಗ್ ನಿಂದಿರ್ರಿ ಇದ್ರಾಗ ಅಂತ ಹೇಳುದಿಲ್ಲ, ಅವ್ರಿಗೆ ಅದ್ರ ಅಧಿಕಾರನ ಕೊಟ್ಟಿಲ್ಲ ಅವ್ ನಮ್ಮೂರಾಗ. ಆದ್ರ ಜಮೀನ್ದಾರ್ ಮಗಳನ್ನ ಕಾರಣಕ್ಕ ಈಗ ಆ ತಾಯಿ ನಾವ್ ಇಲ್ಲಿ ನಿಂದ್ರಿಸಿವಿ. ಹಂಗಂತ ಹೇಳಿ ನಾವು ಅನ್ಯಾಯ ಮಾಡಕತ್ತಿಲ್ಲ ಯಾರಿಗೂನು. ಆದ್ರೂ ನೀನು ತಾಯಿ ಹಂಗ ಗಂಡಗ ಗಂಡ ದೇವ್ರ ಸಮಾನ, ಏನು ಪತಿಯೇ ಪರದೈವ ಅಂತಂದು ಬಾಳಕ್ ಹತ್ತಿರ ಕುಟುಂಬ. ನಿನ್ನಂತ ಒಬ್ಬ ಊರಾಗಿದ್ರ ಬ್ಯಾರೆದರ್ಗೆ ಎಲ್ರಿಗೂನು ಅದು ಇದು ಅನ್ಸ್ ಆದರ್ಶ ಅನ್ಸ್ಕೊಳಲ್ಲವ. ಬ್ಯಾರೆ ಯಾರಾಗಿದ್ರ ತಾಯಿ ಇಟತ್ತೀಗ ಅವ್ರನ್ನ ನಾವು ಊರ್ ಹೊರಗೆ ಹಾಕ್ತಿದ್ವಿ. ಈಗ ಶೀನಪ್ಪನ ಹೆಂಡತಿದಾಗ ಗೊತ್ತೈತಿ ನಿನಗ ಪದ್ಮ ಒಂದು ಏನ?
ನೋಡ್ರಿ ಹಿರಿಯರ, ನಾನು ಯಾ ಹಿರಿಯರಿಗೂ ಅವಮಾನ ಮಾಡ್ಬೇಕನ್ನೋ ದೃಷ್ಟಿ ನನಗಿಲ್ಲ, ಅಥವಾ ನನ್ನ ಗಂಡಗೂ ಅವಮಾನ ಮಾಡ್ಬೇಕನ್ನೋದಿಲ್ಲ. ನಂದು ಒಂದ ಮಾತು, ಈಗ ನನ್ನ ಜಾಗದಾಗ ನಿಮ್ಮ ಮಗಳಿದ್ದಿದ್ರೆ ನೀವೇನು ಮಾಡ್ತಿದ್ರಿ ಅನ್ನೋದು ಮಾತ್ರ ನನಗೆ ಹೇಳ್ರಿ. ಈಗ ಗಂಡು ಹಡ್ದಿಲ್ಲ ಅನ್ನೋ ಕಾರಣಕ್ಕೆ ನನ್ನ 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 ಮೂರು ಮಕ್ಕಳನ್ನು ನಡದಾರ್ಯಾಗ ಬಿಡ್ತೀನಂತನಲ್ಲ ನನ್ನ ಗಂಡ, ಅದು ಎಷ್ಟು ಸರಿ? ನೀವು ಅದನ್ನ ಹೇಳ್ರಿ. ಏ ಹುಡುಗಿ, ನೀನು ನಮ್ಮನ್ನ ತಪ್ಪು ತಿಳ್ಕೊಂಡಿ. ಅವ ಹಂಗಂದಿಲ್ಲ ಬತ್ತು ಮೂರ್ ಹೆಣ್ಣದವು, ಈಗ ನಮ್ಮ ಮನೆಗೂ ಯಾರು ಇಲ್ಲ ಗಂಡ ಸಂತಾನ, ನಿಮ್ಮ ಮನೆಗೂ ನೀನೊಬ್ಬೇಕೆ ಮಗಳು, ಮತ್ತ ಬೇಕಲ್ಲ ನನ್ನ ನೀ ತಪ್ಪು ತಿಳ್ಕೊಬೇಡವಾ. ಏನ ನಿಮ್ಮ ಅಪ್ಪರಿಗೆ ತಪ್ಪು ಕಲ್ಪನೆ ಬರ್ತೈತಿ ನೀ ಮಾತಾಡೋದ್ರಿಂದ.
ಅಕ್ಕರ, ನಾವೇನು ತಪ್ಪು ಕಲ್ಪನೆ ಮಾಡ್ಕೊಂಡಿಲ್ರಿ, ನೀವ್ ಹಂಗ ಅನ್ಕೊಳಕ್ ಹೋಗ್ಬೇಡ್ರಿ. ನಾವಾದ್ರೂ ನಮ್ಮ ಹೆಣ್ಮಗಳು ಚಂದಾಗ ಗಂಡನ ಮನೆ ಬಾಳೆ ಮಾಡ್ಲಿ, ಸಣ್ಣ ವಯಸ್ಸಿನ ಹುಡುಗರು ಅನ್ನೋದ ಇರದ್ರಿ. ಆದ್ರೆ ಯಾವಾಗ ತನ್ನ ಮೂರ್ ಮಕ್ಕಳು ಮತ್ತ ತನ್ನ ಹೆಂಡತಿದ ಅತಗ ಕಬರಿಲ್ಲಾರ್ದಂಗ ಗಂಡ್ ಮಗು ಗಂಡ್ ಮಗು ಅಂತಂದು ನನ್ನ ಮಗಳ ಕೈ ಬಿಟ್ನಲ್ಲ, ಅವಾಗ ನನಗೂ ಬ್ಯಾಸರಾಗಿದ್ದಂತ್ರು ಖರೆ ರೀ ಅಕ್ಕರ. ಈಗ ಅದನ್ ಬಿಡ್ರಿ. ಈಗ ಈಗೇನವ ನಿನ್ನ ಗಂಡನ ಜೊತೆಗೆ ಹೋಗಿ ನೀ ಚಂದಾಗ ಬಾಳೆ ಮಾಡಕ್ಕೆ ಇಲ್ಲ.
ಅಣ್ಣಾರ, ನಾ ಹೋಗಿ ಬಾಳೆ ಮಾಡ್ತೀನಿ ರೀ, ಮಾಡೋದಲ್ಲ ಅನ್ನೋದಿಲ್ಲ. ನನ್ನ ಮೂರು ಮಂದಿ ಹೆಣ್ಮಕ್ಳಿಗೂ ಏನು ಮರ್ಯಾದೆ ಕೊಡ್ಬೇಕು ಅದನ್ನ ಅದು ಕೊಟ್ಟ ಅಂದ್ರೆ ಖಂಡಿತವಾಗ್ಲೂ ನಾ ಹೋಗಿ ಮಾಡ್ತೀನಿ ರೀ. ಗಂಡು ಮಕ್ಳಿಗೆ ಏನು ಸಮಾನವಾದ ಹಕ್ಕು ಐತಲ್ಲ ಅದನ್ನ ನನ್ನ ಮಕ್ಳಿಗೂ ಕೊಡ್ಬೇಕ್ರಿ. ಮತ್ತೆ ನೋಡವಾ, ಮುಂದೆ ದಾರಿ ಜಗ್ಗದವು, ಏನಾರ ಮಾಡಕ್ ಬರ್ತಾ ಆತ ಹೋಗ ನಡಿ. ಇಲ್ರಿ ಅತ್ತಿಯರ, ನೀವು ಬೇಸರ ಮಾಡ್ಕೋಬೇಡ್ರಿ. ಈಗ ನನ್ನ ಮಕ್ಳಿಗೇನು ಮರ್ಯಾದಿಲ್ಲ ಮನ್ಯಾಗ ಅಂದ್ಮ್ಯಾಗ, ಸತ್ತಿರ ಗಂಡು ಕೂಸಿಗಷ್ಟ ಮರ್ಯಾದೆ ಐತೆ ಅಂದ್ಮ್ಯಾಗ ನಾನು ಯಾಕೆ ಬರಲಿ ಅಂತ ನಾನು ಅಂತೇನ್ರಿ. ಈಗ ನಮ್ಮಪ್ಪ ಇದಾದ್ಮ್ಯಾಗ ನನ್ನ ಮೂರು ಮಂದಿ ಮಕ್ಕಳ ಹೆಸರಿಗೆ ತನ್ನ ಆಸ್ತಿನ ಸಮ ಸಮ ಮಾಡಿ ಬರ್ದಾನ್ರಿ. ಅಷ್ಟು ಮರ್ಯಾದೆ ನಂತವ್ರ ಮನ್ಯಾಗ ಐತಲ್ಲ, ಆ ಮರ್ಯಾದೆ ಯಾಕೆ ಗಂಡ ಮನ್ಯಾಗಿಲ್ಲ, ಯಾಕೆ ಅವ್ರಿಗೆ ಬ್ಯಾಡಾಗೈತಿ? ಅದಕ್ಕೆ ನನಗೆ ಬರಕ್ ಮನಸ್ಸಿಲ್ಲ ನೋಡ್ರಿ. ಏನಂದಿವ, ಇಡೀ ಆಸ್ತಿನೂ ಮೂರು ಮಂದಿ ಮಕ್ಳಿಗೂ ಬರ್ದಾನ? ಹೌದಾ? ಹ್ಮ್ ಹೌದ್ರಿ ಅತ್ತಿಯರ, ಬರ್ದಾರ್ರಿ ನಮ್ಮ ಅಪ್ಪಾರ. ಅವ್ರಿಗೆ ಅವ್ರೂ ಅವ್ರಿಗೂ ಇತ್ರಿ ಅದು. ಅವರು ಏನ್ ಮಾಡಿದ್ರಂದ್ರ ನಮ್ಮ ದೊಡ್ಡಪ್ಪನ ಮಕ್ಕಳನ್ನ ಎಲ್ರನ್ನೂ ಮನೆ ಬಿಟ್ಕೊಂಡಿದ್ರು. ನಮ್ಮವ್ವ ಅದ ಸಂಕಟಕ್ಕನ ಇಷ್ಟು ದಿನ ಸಹಾಯಕತ್ತಿದ್ಲ. ಎಲ್ಲ ಬ್ಯಾರೆ ಆಸ್ತಿ ಎಲ್ಲ ಹೆರ್ ಮಕ್ಳಿಗಾಗತ್ತ ಹೆರ್ ಮಕ್ಳಿಗಾಗತ್ತ ಅಂತಂದ ಅದಕ್ಕೆ ನಮ್ಮಪ್ಪ ನಮ್ಮ ಅವ್ವನ್ ಚಿಂತೆ ದೂರ ಮಾಡ್ಬೇಕಂತ ಹೇಳಿ ಎಲ್ಲಾನು ನನ್ನ ಹೆಸರಲ್ಲೇ ನನ್ನ ಮಕ್ಕಳ ಹೆಸರಲ್ಲೇ ಬರ್ದಾರೆ. ನನ್ನ ಹೆಸರು ಇಟ್ಟನ್ರಿ. ಮತ್ತೆ ನಾಳೆ ಅಣ್ಣಾರ ಎಲ್ಲಾನು ಮೊಮ್ಮಕ್ಕಳ ಹೆಸರು ಬರ್ದ್ಬಿಟ್ರೆ ಮಗಳ ಹೆಸರಿಗೆ ಬರ್ದ್ರ? ಮತ್ತೆ ನಿಮ್ಮಿಬ್ರು ಗಂಡ ಹೆಂಡತಿಗೆ ಏನು ಬೇಡ? ಮತ್ತೆ ನನ್ನ ಮಗನ ಹೆಸರು ಏನು ಬರಲಿಲ್ಲನೇ? ನೋಡವ ಬೋನ ನೋಡು, ನಿಮ್ಮ ಅತ್ತಿಗೆ ಎಷ್ಟು ದುರಾಸೆ ಐತ್ ನೋಡು. ಆ ನಿನ್ನ ಗಂಡನ ಹೆಸರಲ್ಲೇ ಬರ್ಬೇಕಿತ್ತಂತ. ಯಾಕ ಮಕ್ಕಳ ಹೆಸರಲ್ಲೇ ಇದ್ದ ಹೆಸರು ಇದ್ದ ಗಂಡನ ಹೆಸರಲ್ಲೇ ಇದ್ದಂಗಲ್ಲನ? ಏನಂತೀವ ಇದಕ್ಕ?
ಏಯ್ ಅದೆಲ್ಲ ಬೇಡ, ನೀ ಬರ್ತೀಯಲ್ಲ ಹೇಳು, ಇಲ್ಲ ಅಂದ್ರೆ ನಾ ಇನ್ನೊಂದ್ ಮದ್ವೆ ಅಕ್ಕಿ ನೋಡು.
ಏ ಯಾಕ್ಲಾ ಯಾಕ ಅಂತಿ ನಾನು ಕಪಾಳಗಡ್ಡಿ ಕೊಡ್ಲೇನ ಒಂದ? ಸುಮ್ಮನೆ ಎದ್ದ ಕರ್ಕೊಂಡ್ ನಡಿ ನೀನ್ ಹೆಂಡತಿ ಮಕ್ಕಳನ್ನ. ಅದೇನ ಅಂತಾರಲ್ಲ, ನಾನು ಹೋಗಿ ಕೂಸ್ ನೋಡ್ಕೊಂಡು ಎಲ್ಲ ಮಾಡಿದ್ನೆಲ್ಲ ಕೊಟ್ಟು ಬರಪ್ಪ ಅಂದ್ರ ಜಗಳ ತಕೊಂಬಂದನ್ರಿ ಬೀಗ್ರ. ಅವಂಗ ಗೊತ್ತಾಗಲ್ರಿ ಮಳ್ಳದನ ಏಟ ಮಾಡ್ಲಿ. ಯವ್ವ ನನ್ ಸೊಸಿಯ ನಡಿ, ನಿಲ್ದ ನಮ್ಮ ಮನಿ ಬಿಕೋ ಅನ್ನಕತ್ತೈತಿ, ಬಣ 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 ಅನ್ನತ್ತ. ಬ್ಯಾಡ ನಡಿ, ಇಲ್ಲಿರದ ಬೇಡ. ನಾನೆಲ್ಲ ನಿನ್ನ ನಿಲ್ಲೋಡಿಲ್ಲವ, ನಾನು ನಿನ್ನ ನಿಲ್ಲಡ ಕೆಳಗ ಕಾಲು ಮಂಚ ಬಿಟ್ಟು ಕೆಳಗ ನಿನ್ನ ಕಾಲು ಇಡಿಸಿದ ನನ್ನ ನಾಣೈತ್ ನೋಡು, ಹಂಗ ನಾನು ನಿನ್ನ ನೋಡ್ಕೊಂತೀನಿ. ನಡಿ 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 ಹೋಗ ನಡಿ. ಏನು ಬೇಡ, ಬಾಣಂತನ ಬೇಡ, ಏನು ಬೇಡ, ಕೂಸಲ್ಲ ಬೇಡ, ನಿನಗೆ ಮಕ್ಕಳಾಗುದು ಬೇಡ ಬೇಡ.
ಯವ್ವ ಏನ್ ಹೇಳಕತ್ತಿ ನೀನು?
ಓ ಲೋ ರಾಡ್ಯಾ ಬಾ, ನಿನಗ ಬುದ್ಧಿನ ಇಲ್ಲೆಲ್ಲರ ಮುಂದೆ ಹೇಳಿದ್ರೆ ನಿನ್ ಮನೆ ಗೊತ್ತಾ? ಬಾ ಇಲ್ಲಿ, ಬಾ ಇಲ್ಲಿ ಒಂದಿಟ್ಟು ಹೊರಕ ಬಾ. ನಾನು ಯಾಕೆ ಇವತ್ತು ವಿಡಿಯೋ ಹಾಕ್ಲಿಲ್ಲ ಅಂದ್ರೆ, ಈ ವಿಡಿಯೋ ಮತ್ತೆ ಇನ್ನೊಂದ್ಸರಿ ಮಾಡಿ ನಾನು, ಅಂದ್ರೆ ಇದ್ರ ಜೊತೆ ಇನ್ನೂ ಮುಂದಲ್ದು ಮಾಡಿದ್ದೆ ನಾನು, ಬರೋಬ್ಬರಿ ಇಪ್ಪತ್ತೆರಡು ನಿಮಿಷದ ವಿಡಿಯೋ ಮಾಡಿದ್ದೆ. ಅದೇನೋ ಸ್ವಲ್ಪ ಸಾಫ್ಟ್ವೇರ್ ಪ್ರಾಬ್ಲಮ್ ಆಗಿತ್ತು, ಒಂದು ಸ್ವಲ್ಪ ವಿಡಿಯೋ ಡಿಲೀಟ್ ಮಾಡಬೇಕಾಗಿತ್ತು, ಮಾಡಕತ್ತಿದ್ದೆ, ಮಾಡ್ತಾ ಮಾಡ್ತಾ ಎಲ್ಲ ಡಿಲೀಟ್ ಮಾಡಿಬಿಟ್ಟೆ. ಸೊ ಹಾಗಾಗಿ ವಿಡಿಯೋ ಹಾಕೋಕ್ಕಾಗಿರಲಿಲ್ಲ, ಸಾರಿ.